ಮಾಡಿರೋದು? ಈಗ ವಫ್ಗೆ ದಾನ ದಾನಿಗಳು ಏನಕ್ಕೆ ದಾನ ಮಾಡಿದ್ದಾರೆ? ಅವ್ರ ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಹೆಂಡತಿ ಕಡೆಯವರು ಇರ್ತಾರೆ, ತಂದೆ ತಂದೆ ಕಡೆಯವರು ಇರ್ತಾರೆ, ಬೇರೆ ಬೇರೆ ಅವ್ರ ರಿಲೇಷನ್ಸ್ ಇರ್ತಾರೆ. ಅದು ಬಿಟ್ಟು ಏನಕ್ಕೆ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋ ದಾನಿಗಳು ಇದು. ಈಗ ಹೆಂಗ್ ಮುಜ್ರೆ ಆ ಥರನೇ ವಫ್ ಇದು. ಈಗ ಮುಜ್ರೆದಲ್ಲೂ ಮೂವತ್ತಾರು ಸಾವಿರದಲ್ಲಿ ಆ ನನ್ನ ಅನ್ಸಿಕೆ ಒಂದು ಎಂಟು ಸಾವಿರನೋ ಏನೋ ಒಂಬತ್ತು ಸಾವಿರ ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಅದೆಲ್ಲ ಬನ್ನಿ, ನಾವು ನೀವು ಎಲ್ಲ ವಕ್ಫ್ ಬೋರ್ಡ್ದಿರ್ಲಿ, ಮುಜ್ರಾದಿರ್ಲಿ, ಎಲ್ಲ ತೆಗಿಬೇಕು ಎನ್ಕ್ರೋಚ್ಮೆಂಟ್. ನಾವೆಲ್ಲ ಸೇರಿ ನಾವು ಯಾರು ರೈತರಿಗೆ ತೊಂದರೆ ಕೊಡ್ಬೇಕಂತೆಲ್ಲ ಯಾವ ದೇವಸ್ಥಾನ ನಾನು ಹೇಳ್ದೆ ಮೊನ್ನೆ ಕೌನ್ಸಿಲಲ್ಲಿ ನಾನು ಹೇಳಿದ್ದೀನಿ, ದೇವಸ್ಥಾನ ವಫ್ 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 ಪ್ರಾಪರ್ಟಿದಲ್ಲೇ ಹಾಗಾದ್ರೆ ದೇವಸ್ಥಾನ ಕಟ್ಟಿದ್ರು ನಾವು ಮುಟ್ಟಕ್ ಹೋಗಲ್ಲ, ನಿಮ್ಮಂಗ್ ನಾವಿಲ್ಲ. ನೀವೆಲ್ಲೋ ಇನ್ನೂರು ವರ್ಷ ಮಸೀದಿ ಕಟ್ಟಿರ್ತೀವಿ, ಅದಲ್ಲಿ ಲಿಂಗ ಇದೆ ಅಂತ ಹುಡ್ಕೋಕ್ ಹೋಗ್ತಿರಲ್ಲ, ಆ ತರ ನಾವು ಮಾಡಲ್ಲ. ವಫ್ ಆಸ್ತಿದಲ್ಲಿ ದೇವಸ್ಥಾನ ಕೊಟ್ಟಿ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ. ಆಮೇಲೆ ರೈತರ ಜಾಗ ಯಾರನ್ನ ಮುಟ್ ಮುಟ್ಟಕ್ ಸಾಧ್ಯನಾ?
ಅಲ್ಲ, ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಲಕ್ಷ್ಮೀ ದೇವಸ್ಥಾನ ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗ್ ಕೊಟ್ರಿ?
ಹಾ ಹಾ ಇಲ್ಲ, ನಾವು ಮುಟ್ಟಕ್ ಹೋಗಲ್ಲ.
ಒಂದ್ ನಿಮಿಷ, ನೀನ್ ಮುಟ್ಟಲ್ಲ ರೀ, ನೀನ್ ಮುಟ್ಟಲ್ಲ, ನೀನ್ ಹೇಳ್ಬಿಟ್ರೆ ಮುಟ್ಟಲ್ಲ.
ಅದು ನೋಟಿಸ್ ನಾನು ಹೇಳ್ ನಾನು ಏನಂದೆ ಅಶೋಕ್ ಸರ್, ಅದ್ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹೆಂಗ್ ನೋಟಿಸ್ ಕೊಟ್ರಿ ನೀವು?
ಅದು ನೋಟಿಸ್ ಕೊಟ್ಟು ನಾನು ಹೇಳಿದ್ದೀನಿ, ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿಲ್ವಾ?
ನಿಮ್ಗೆ ಧೈರ್ಯ ನೋಟಿಸ್ ಕೊಡಕ್ಕೆ? ನಾನೂರು ವರ್ಷ ಇತಿಹಾಸ ಇರೋದು, ನಾನೂರು ವರ್ಷ ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಎಂಟ್ರಿ ಮಾಡಿದ್ದೀರಾ.
ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿದೀವಿ. ನಾವು ಮುಟ್ಟಲ್ಲ, ರೆಕ್ಟಿಫೈ ಮಾಡ್ತೀವಿ. ಆ ದೇವಸ್ಥಾನ ಕಟ್ಟಿದ್ರೆ ದೇವಸ್ಥಾನನೇ ಅದು, ದೇವಸ್ಥಾನ ಜಾಗ ಯಾರು ಮುಟ್ಟಕ್ ಆಗಲ್ಲ.
ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು ನೂರತ್ತು ವರ್ಷ ಇದೆ.
ದೇವಸ್ಥಾನ ಅದ್ ಹೇಳಿದಿಲ್ಲ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಇದು ಫಾರೆಸ್ಟ್ ಲ್ಯಾಂಡ್, ಒಂದ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್.
ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ನೋಟಿಸ್ ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಐವತ್ತಕ್ಕೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದೀರಾ. ಕಾಂಪೌಂಡ್ ನೀವು ನೋಡಿ, ನೀವು
ನಾನು ಹೇಳ್ತಾ ಸರ್, ಫಸ್ಟ್ ಟೈಮ್
ನೋಟಿಸ್ ಅಲ್ಲ, ಗೆಜೆಟ್ ನೋಟಿಫಿಕೇಶನ್,
ಹೇಳಿದ ತಕ್ಷಣ ಯಾವುದು ಹೋಗಲ್ಲ, ಕಾನೂನು ಕಾನೂನೇ, ನೋಟಿಸ್ ನೋಟಿಸೇ.
ಆಗಿ ಹೇಳ್ತಾ ಇದೀನಿ, ಯಾರನ್ನ ಒಪ್ಪಾಸಿದಲ್ಲಿ ದೇವಸ್ಥಾನ ಕಟ್ಟಿದ್ರೆ ಅದ್ ನಾವು
ಗೆಜೆಟ್ ನೋಟಿಫಿಕೇಶನ್
ಹಾ, ಇದೆಲ್ಲ ದಾಖಲೆಗಳು.
ಮುಟ್ಟಕ್ ಹೋಗಲ್ಲ, ಅದ್ರಲ್ಲಿ ಮುಟ್ಟಕ್ ಹೋಗಲ್ಲ, ಅದು ಅದು ನಾವು ಮುಟ್ಟಕ್ ಹೋಗಲ್ಲ.
ಏನ್ ಸುಳ್ಳು ಸುಳ್ಳು ಹೇಳ್ತೀವ ನಾವೆಲ್ಲ? ದಾಖಲೆ ಇದು, ದಾಖಲೆ. ಬಿಜೆಪಿ ಅವ್ರು ಮಾಡಿದ್ರು ಅಂತೀರಾ?
ಅಲ್ಲ ಹೇಳ ಕೇಳಿ,
ಬಿಜೆಪಿ ಅವರೆಲ್ಲ ನಾನು ಹೇಳ್ತಾ ಇರೋದು, ನೀವು ಕೊಟ್ಟಿರೋ ನೋಟಿಸು, ನೀವು ಕೊಟ್ಟಿರೋ ನೋಟಿಸ್ ತೋರಿಸ್ತಾ ಇದ್ದೀನಿ.
ನನಗೆ ಈಗ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಎಲ್ಲಾ ನೋಟಿಸ್ಗಳು ವಿಡ್ರಾ ಮಾಡಿದ್ದಾರೆ.
ಇದ್ರ ಗತಿ ಏನು? ಇದ್ರ ಗತಿ ಏನು? ಅಲ್ಲ, ಮೈಸೂರಲ್ಲಿ ಚಾಮುಂಡೇಶ್ವರಿ, ಮೈಸೂರಲ್ಲಿ
ಇನ್ನು ದೇವರು.
ಅಶೋಕ್ ಅಶೋಕ್ ಈಗ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಚಾಮುಂಡೇಶ್ವರಿ ಇದರಲ್ಲಿ ನೂರತ್ತು ಮನೆ ಕೊಟ್ಟಿದ್ದಾರೆ, ಸುತ್ತಾ ಇದ್ದಾರೆ ದಿನ ಅವರು. ಯಾರು ಸ್ಪಷ್ಟವಾಗಿ ಹೇಳಿದ್ದಾರೆ?
ಒಂದು ವೇಳೆ ಏ ಕೂತ್ಕೊಳ್ಳಿ ಅಶೋಕ್, ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಅಶ್ವತ್ಥನಾರಾಯಣ.
ನಮಗೇನಂತ ಹೇಳಿಲ್ಲ ಸ್ಪಷ್ಟವಾಗಿ.
ಒಂದು ವೇಳೆ ದೇವಸ್ಥಾನಗಳಿಗೆ ನೋಟಿಸ್ ಕೊಟ್ಟಿದ್ರೆ ಈಗಾಗಲೇ ನಾನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ರೈತರುಗಳಿಗೆ ಕೊಟ್ಟಿದ್ರೆ ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ಇನ್ನೂ ತಕೊಳ್ಳದೆ ಹೋದ್ರೆ ತಕೊಳ್ತೀವಿ, ನಂಬರ್ ಒನ್. ನಂಬರ್ ಟೂ, ದೇವಸ್ಥಾನಗಳಿಗೆ ಅದು ವಕ್ಫ್ ಪ್ರಾಪರ್ಟಿ ಇದ್ರೂ ಕೂಡ ದೇವಸ್ಥಾನದ ಪ್ರಾಪರ್ಟಿ ದೇವಸ್ಥಾನ ಮಾಡ್ಕೊಂಡಿದ್ರೆ ಆ ಪ್ರಾಪರ್ಟಿಗಳನ್ನ ವಾಪಸ್ ತಗೊಳ್ಳಲ್ಲ,
ಅಲ್ಲ, ವಾಪಸ್ ತಗೊಳ್ಳೋದನ್ನಕ ಅವ್ರದ್ದು ಅಲ್ಲ ಇಲ್ಲ ಸರ್ ಅದು.
ಅದು ದೇವಸ್ಥಾನದ ಕಿತ್ಕೊಳಕ್ ಹೋಗಲ್ಲ.
I am making it very very clear. ಕಿತ್ಗಳಕ್ ಹೋಗಲ್ಲ. ಒಂದ್ ವೇಳೆ ನಾವು ನೋಟಿಸ್ ಕೊಟ್ಟು ಇದ್ರೆ, ಈಗ ನೋಟಿಸ್ ಈಗಾಗಲೇ ಅವ್ರು ಹೇಳಿದ್ದಾರೆ.
ಸರ್, ಮಾನ್ಯ ಮುಖ್ಯಮಂತ್ರಿಗಳೇ, ಈಗ ನೋಟಿಸ್ ವಾಪಸ್ ತಗೊಳೋದು ಪ್ರಶ್ನೆ ಅಲ್ಲ.
ಏ ಕೂತ್ಕೊಳ್ಳಿ ಪ್ಲೀಸ್.
ತಾವು ಹೇಳಿದ್ ಸರಿ ಇದೆ, ಅವತ್ತಿಂದನೂ ಹೇಳ್ತಾ ಇದ್ದೀರಿ.
ನೀವು ನೋಟಿಸ್, ನೀವ್ ಯಾಕೆ ನೋಟಿಸ್ ಕೊಟ್ರಿ ಹಾಗಾದ್ರೆ?
ಈಗ ಏನಂದ್ರೆ ಫಾರ್ಮ್ ನಂಬರ್ ಆರ್ ಟಿ ಸಿ ನಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ತೆಗಿತೀರಾ, ವಕ್ಫ್ ಅಂತ ತೆಗಿತೀರಾ, ಗೆಜೆಟ್ ನೋಟಿಫಿಕೇಶನ್ ಚೇಂಜ್ ಮಾಡ್ತೀರಾ, ಇದು ತಾವು ಸ್ಟೇಟ್ಮೆಂಟ್ ಕೊಡ್ಬೇಕು.
ಅಲ್ಲ, ನೀವ್ ಯಾಕ್ರಿ ನೋಟಿಸ್ ಕೊಟ್ರಿ? ಏ ನೋಡ, ಓದಪ್ಪ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಮ್ಯಾನಿಫೆಸ್ಟ್ ಮ್ಯಾನಿಫೆಸ್ಟೋ ಓದಪ್ಪ.
ಇದು ನೋಟಿಸ್ ಕೊಟ್ಟಿದ್ದು ವಾಪಸ್ ತಗೊಳೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಇನ್ನೊಬ್ಬ ಬಂದು ಕೊಡ್ತಾನ ಅದನ್ನ.
ಎರಡ್ ಸಾವಿರದ ಹದಿನಾಲ್ಕರ ಮ್ಯಾನಿಫೆಸ್ಟೋ
ಸರ್, ಒಂದ್ ನಿಮಿಷ.
ದೇವಸ್ಥಾನದ ಒಂದು
ನಾವ್ಯಾವ್ದು ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ, ದೇವಸ್ಥಾನಗಳಿಗೆ
ಕಾಲಂ ನಂಬರ್ ಒಂಬತ್ತರಲ್ಲಿ ಇರುವಂತದನ್ನ ತೆಗೆದು
ಏ ಜ್ಞಾನೇಂದ್ರ,
ವಾಪಸ್ ತಗೋತೀವಿ.
ಹಾಕ್ತೀರಾ ಗೆಜೆಟ್ ನೋಟಿಫಿಕೇಶನ್ ಇಂದ?
ಒಂದೇ ಒಂದೇ ನಿಮಿಷ.